ಹಾಯ್ ಗೈಸ್, ನೋಡ್ರಿ ಇವನು, ನೋಡ್ರಿ ಇವನು ಚೇತು ಅಂದ ದಾಡಿಗೆ ಹೊಸ ಶೋಕ್ದಾರು ಜಾಕಿ. ಇವನು ವಿಜಯ್ ಅಂತ, ಇವನು ಹಳೆ ಜಾಕಿ.
ನಾನು
ಇವರಿಬ್ರು ಗೂಡುಗಳು ಕ್ಲೀನ್ ಮಾಡ್ರಿ ಅಂದ್ರೆ ಒಂದೇ ಒಂದು ಗೂಡು ಕ್ಲೀನ್ ಮಾಡ್ಬಿಟ್ಟು ಇವನು ಮೊಬೈಲ್ ನೋಡ್ಕೊಂಡ್ ಕೂತವನೆ. ಇವನು ತಲೆ ಬಗ್ಸ್ಕೊಂಡು ಏನೋ ಮಾಡ್ತಾವನೆ ನೋಡ್ರಿ. ಇವರೆಲ್ಲ ದೊಡ್ಡ ದೊಡ್ಡ ಶೋಕ್ದಾರ ಆಗವ್ರು ನೋಡ್ರಿ. ನೋಡ್ರಿ ಎಲ್ಲ ಹೆಂಗೈತೆ ಗಲೀಜು ನೋಡ್ರಿ. ಒಂದು ಒಂದೇ ಒಂದು ಗೂಡು ಮಾತ್ರ ಕ್ಲೀನ್ ಮಾಡ್ಬಿಟ್ಟು ಇವ್ರು ಕುತ್ಕೊಂಡವ್ರೆ ನೋಡ್ರಿ. ಇವ್ರ ಹತ್ರ ಏನಾನ ಕಲಿಯೋದಿದ್ರೆ ಡೌಟ್ ಇದ್ರೆ ಕಮೆಂಟ್ ಹಾಕ್ರಿ, ಇವ್ರು ಹೇಳ್ಕೊಡ್ತಾರೆ ನೋಡ್ರಿ. ಇದೇ ನಮ್ದು ಇವತ್ತು ಹೊಸ ದಾವಡಿ ನೋಡ್ರಿ. ಇದು ಕಟ್ಟಿರೋರು ಎಲ್ಲ ಯಾರ ಯಾರ್ದಂದ್ರೆ ಪ್ಲ್ಯಾನು ನೋಡಿ, ಇವ್ರದೇ ಹೊಸ ಜಾಕಿ ಅವ್ರದ್ದು ನೋಡ್ರಿ. ಮನೆದ್ ಕಟ್ಬಿಟ್ರಿ, ಮನೆ ಕಟ್ಟೋದೇನು ಕಟ್ಬಿಟ್ಟವ್ರೆ. ಇಲ್ಲಿ ನೋಡ್ರ ನೆಮ್ಮದಿ ಕುತ್ಕೊಂಡು ಫೋನ್ ನೋಡ್ತಾವ್ರೆ ನೋಡಿ ಇವ್ರೆ ಜಾಕಿಗಳು. ಅಷ್ಟೇ ಇವತ್ತಿನ ಟಾಪಿಕ್ಕು. ನೆಕ್ಸ್ಟ್ ಯಾವ್ದನ ಡೌಟ್ ಇದ್ರೆ ನಿಮ್ಕ ಕಾಮೆಂಟ್ ಹಾಕ್ರಿ.
ಮನೆ ಕಟ್ಟೋದು
ನೋಡೋ ಇವರು ಇವರೊಬ್ಬರು ದೊಡ್ಡ ಶೋಕ್ದಾರವ್ರೆ, ಇವರು ತಿಳಿಸ್ಕೊಡ್ತಾರೆ ನಿಮ್ಗೆ.
ಮಿಸ್.